ಹಾಯ್, ನಮಸ್ತೆ, ನಾನು ನಂದನ್. ಸೊ ನೀವು ನೋಡ್ತಾ ಇದ್ದೀರಾ Nam Duniya Namm Ista. ಇವತ್ತು ಒಬ್ಬ ಸ್ಪೆಷಲಾಗಿ ಒಬ್ಬನ ಬಗ್ಗೆ ನಾನು ಹೇಳಲೇಬೇಕು. ಈ ಒಂದು ಹಾಸನ ಸಕಲೇಶ್ಪುರ ಸುತ್ತಮುತ್ತ ತನ್ನದೇ ಆದ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದ. ಇವನೇನಾದರೂ ಇದ್ದಾನೆ ಅಂತಂದರೆ ಜನ ಮನೆಯಿಂದ ಹೊರಗಡೆ ಬರೋದಕ್ಕೇ ಭಯ ಬೀಳ್ತಾಯಿದ್ರು. ಆ ಏರಿಯಾದಲ್ಲಿ ತನ್ನ ಸಾಮ್ರಾಜ್ಯ ಕಟ್ಕೊಂಡಿದ್ದು ಭೀಮ ಆಯಿತು ಅಂತಂದರೆ ಭೀಮನ ನೆರಳಿನಲ್ಲಿದ್ದಿದ್ದು ನಮ್ಮ ಸೀಗೆ ಆಲಿಯಾಸ್ ರಾಜನ್. ಅದಾದಮೇಲೆ ಸ್ನೇಹಕ್ಕೆ ಸೀಗೆ ಮತ್ತು ಮೌಂಟೇನ್ ಇದ್ದರೆ ಅವನ ಇವನ ವಿರುದ್ಧ ಹೋರಾಟಕ್ಕೆ ಸದಾಕಾಲ ನಿಲ್ತಾ ಇದ್ದದ್ದು ಯಾರು ಅಂತಂದರೆ ಕ್ಯಾಪ್ಟನ್. ಸ್ನೇಹಿತರೆ, ಹಾಗಾದರೆ ಅವನು ಯಾರು ಅಂತ ಅರ್ಥ ಆಗಿರ್ಬೇಕಲ್ವ, ಅವನೇ karadi aliyas babruvahana. So ಇವಂದೇ ಆಗಿರ್ತಕ್ಕಂಥ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದ. ಯಾವ ರೇಂಜ್ಗೆ ಅಂತಂದರೆ, ಸೊ ಇವನಿದಾನೆ ಅಂತಂದರೆ ಸೀರಿಯಸ್ ಆಗಿ ಹೇಳ್ತೀನಿ, ಒಬ್ಬರು ಕೂಡ ಮನೆಯಿಂದ ಹೊರಗಡೆ ಬರ್ತಾನೆ ಇರಲಿಲ್ಲ. ಹಾಸನದಲ್ಲಿ ಎಷ್ಟು ಐಪನ್ನು ಕ್ರಿಯೇಟ್ ಮಾಡಿದ್ನೋ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಐಪನ್ನು ಕ್ರಿಯೇಟ್ ಮಾಡಿದ್ದ. ಸೊ ಅವನೇ ಇವನು. ಸೊ ನೋಡಿ ಹೇಗಿದ್ದಾನೆ ಅಂತ. ಸ್ನೇಹಿತರೆ, karadi aliyas babruvahana. So ಇವನ ವಯಸ್ಸು ಮೂವತ್ತು ವರ್ಷ, ಎತ್ತರ ಒಂದು ಒಂಬತ್ತು ಅಡಿ ಹೈಟ್ ಇದ್ದಾನೆ, ತೂಕ ಒಂದು ನಾಲ್ಕೂವರೆ ಸಾವಿರ ಕೆ ಜಿ ಇರ್ಬೋದು. ಮೇ ಬಿ ಸ್ವಲ್ಪ ವೆಯ್ಟ್ ಅನ್ನೋದು ಕಡಿಮೆ ಆಗಿದೆ ನಿಜ, ಆದರೆ ಫ್ಯೂಚರಲ್ಲಿ ಸೊ ವೆಯ್ಟ್ ಇನ್ಕ್ರೀಸ್ ಆಗೇ ಆಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ನಾನು ತುಂಬ ಅಂದ್ಕೊಂಡಿದ್ದೇನಪ್ಪ ಅಂತಂದರೆ ಹೈಟು ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಡೈರೆಕ್ಟಾಗಿ ನೋಡ್ತಾ ಇದ್ದಾನೆ, ಹೈಟು ಕೂಡ ತುಂಬ ಚೆನ್ನಾಗಿದ್ದಾನೆ. ಆಲ್ಮೋಸ್ಟ್ ಒಂದು ಒಂಬತ್ತೂವರೆ ಅಡಿ ಹೈಟ್ ಇದ್ದಾನೆ. ಆ್ಯಂಡ್ ನೀವು ತಲೆಯನ್ನು ಅಬ್ಸರ್ವ್ ಮಾಡಿ, ಹಣೆ ಭಾಗ ಅಬ್ಸರ್ವ್ ಮಾಡಿ, ತುಂಬ ಬ್ರಾಡ್ ಇದೆ. ಎಷ್ಟು ಇಲ್ಲಿರ್ತಕ್ಕಂಥ ಎಲ್ಲ ಆನೆಗಳಿಗಿಂತ ಹಣೆ ಇವನೇನೆ ತುಂಬ ಅಗಲ ಇರ್ತಕ್ಕಂಥದ್ದು. ಆ್ಯಂಡ್ ಕ್ಯಾಪ್ಚರ್ ಮಾಡಬೇಕಾದ್ರೆ ದಂತ ಕೂಡ ಅಷ್ಟು ಉದ್ದ ಇರಲಿಲ್ಲ. ಈ ಒನ್ ಇಯರಲ್ಲಿ ದಂತನೂ ಕೂಡ ಆಲ್ಮೋಸ್ಟ್ ತುಂಬ ಉದ್ದ ಬೆಳೆದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇವನ್ನ ಆದಷ್ಟು ಬೇಗ ತುಂಬ ಜನ ಆಸೆ ಪಟ್ಕೊಂಡು ಏನಪ್ಪ ಅಂತಂದರೆ ಬೇಗ ಟ್ರೈನಿಂಗನ್ನು ಕೊಟ್ಟು ಕ್ಯಾಪ್ಚರ್ಗೆ ಕರ್ಕೊಂಬರ್ಬೇಕು ಅಂತ. ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ ಇವನು. ಸೊ ಕ್ಯಾಪ್ಚರಿಂಗ್ ಟೈಮಲ್ಲಿ abhimanyu ವಿನ ಜೊತೆ ಫೈಟ್ ಆಗುತ್ತೆ. abhimanyu ಆಗಿದಾದ್ಮೇಲೆ ಮತ್ತೆ ಪ್ರಶಾಂತ ಬರ್ತಾನೆ. ಸೊ ಆ ಟೈಮಲ್ಲಿ ಕೆಲವೊಂದು ವಿಡಿಯೋ ಕ್ಲಿಪ್ಸನ್ನು ನಾವು ನೋಡಿದ್ವಿ, ಎಷ್ಟು ಅಗ್ರೆಷನ್ ಆಗಿ ಅಷ್ಟು ಆನೆಗಳಿದ್ರು ಕೂಡ ಎಲ್ಲ ಆನೆಗಳನ್ನು ಎದುರಿಸೋ ಥರ ಮುಂದೆ ಬರ್ತಾನೆ ಅಂತಂದರೆ, ಸೊ ಇವನ ಒಂದು ಧೈರ್ಯವನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಇದು ಏನಪ್ಪ ಅಂತಂದರೆ ನಮ್ಮ babruvahana. ಆ್ಯಂಡ್ ಫೈನಲ್ ಆಗಿ ಇವನ ಬಗ್ಗೆ ಹೇಳಬೇಕು ಅಂತಂದರೆ, ಚೆನ್ನಾಗಿರಲಿ ಇವನು, ನೂರು ವರ್ಷ ಚೆನ್ನಾಗಿರಲಿ. ಆ ದೇವರು ನಿಮ್ಗೆ ಯಾವುದೇ ರೀತಿಯ ಕಷ್ಟ ನೋವು ಕೊಡದೆ ತುಂಬ ಖುಷಿಯಾಗಿರಲಿ ಅಂತ ಬೇಡ್ಕೊಳ್ತಾ.
ಮೂರು ಜನ ಆನೆ ಇತ್ತು ಸರ್, ಮೂರು ಜನಕ್ಕೂ ಫೈಟ್ ಕೊಡೋಕೆ ನಿಂತ್ಕೊಂಡ್ರು ಸರ್.
ಹ್ಞೂ ಅದೇ ಅದೇ ಅಲ್ಲಿಂದ ಸ್ವಲ್ಪ ತೂಕ ಕಡಿಮೆ ಆಗೋಣ ಕ್ರಾಲ್ ಆಗಿದಾಗ.
ಕರೆಕ್ಟಾಗಿ ನಿಂತ್ಕೊಂಡ್ರೆ ಹೈಟ್ ಗೊತ್ತಾಗುತ್ತಲ್ಲ, ಅದು ತಲೆ ಬಗ್ಸಿರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅದು.
ಅಪ್ಪಾಜಿ ಚೆನ್ನಾಗಿದೆ.
ಸರ್ ಅಲ್ಲಿಂದ ಸ್ವಲ್ಪ ತೂಕ ಕಡಿಮೆ ಆಗೋಣ ಕ್ರಾಲ್ ಆಗಿದಾಗ.
ಸೀರಿಯಸ್ಲಿ ಇವನು ಕೂಡ ಭಾಗವಹಿಸುವಂಥ ಚಾನ್ಸಸ್ ಇದೆ. ಆ್ಯಂಡ್ ಕ್ಯಾಪ್ಚರ್ಗೂ ಕೂಡ ಹೇಳಿ ಮಾಡಿಸಿರ್ತಕ್ಕಂಥದ್ದು. ಆ್ಯಂಡ್ ಆಲ್ಮೋಸ್ಟು ತುಂಬ ಹೈಟ್ ಇದ್ದಾನೆ, ನಮಗೆ ವಿಡಿಯೋಗಳಲ್ಲಿ ಅಷ್ಟು ಕಾಣ್ತಾ ಇರಲಿಲ್ಲ, ಬಟ್ ಈ ಪ್ಲೇಸಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತಿದೆ ತುಂಬ ಹೈಟ್ ಇದ್ದಾನೆ. ಆ್ಯಂಡ್ ಸೊ ಫೈನಲಿ ನಾನು ಹೇಳೋದು ಒಂದೇ ಮಾತು, ದೇವರಲ್ಲಿ ಬೇಡ್ಕೊಳ್ತೀನಿ, ದೇವರು ನಮ್ಮ babruvahanaಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.